ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಹನ್ನೆರಡನೆಯ ಶತಮಾನದ ಎಲ್ಲ ಬಸವಾದಿ ಪ್ರಮಥರನ್ನು ಸ್ಮರಿಸಿಕೊಂಡು ಎಲ್ಲ ಕಲ್ಯಾಣದ ಶಿವ ಶರಣ ಶರಣೆಯರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಎಲ್ಲ ಕಲ್ಯಾಣದ ಶಿವಶರಣರ ಆರಾಧ್ಯ ದೈವ ಒಬ್ಬನೇ ದೇವ, ನಿರಾಕಾರ ಪರಂಜ್ಯೋತಿ ಶಿವಪರಮಾತ್ಮನನ್ನು ಪರಮಧಾಮದಲ್ಲಿ ಸ್ಮರಿಸಿಕೊಂಡು ಶಿವನೊಲಿದ ಎಲ್ಲ ಬಸವಾದಿ ಪ್ರಮಥರನ್ನು ಸ್ಮರಿಸಿಕೊಂಡು ಈ ದಿನದ ವಚನ ಮಂಥನ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗವಹಿಸಿರುವ ಮತ್ತು ಭಾಗವಹಿಸಲಿರುವ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ದಿನ ವಚನ ಮಂಥನದಲ್ಲಿ ಆಯ್ಕೆಯಾದ ವಚನ ಜೇಡರ ದಾಸಿಮಯ್ಯ ಶರಣರ ವಚನ. ಜೇಡರ ದಾಸಿಮಯ್ಯ ಶರಣರ ವಚನಗಳು ನನ್ನ ಜೀವನದಲ್ಲಿ ಬಹಳಷ್ಟು ಪರಿಣಾಮವನ್ನು ಬೀರಿರುವಂಥದ್ದು ಮತ್ತು ನನಗೆ ಬಹಳಷ್ಟು ಆಕರ್ಷಣೆಯಾಗಿ ಮತ್ತು ಬಹಳ ಹತ್ತಿರವಾದಂಥ ವಚನಗಳು ಅಂತಲೇ ಹೇಳಬಹುದು. ಹಾಗಾಗಿ ಇವತ್ತಿನ ಆಯ್ಕೆಯಾದ ವಚನ ಜೇಡರ ದಾಸಿಮಯ್ಯನವರದ್ದಾಗಿದೆ. ಹರತನ್ನ ಭಕ್ತರನು ತಿರಿವಂತೆ ಮಾಡುವ, ಹರತನ್ನ ಭಕ್ತರನು ತಿರಿವಂತೆ ಮಾಡುವ, ಹೊರೆದು ನೋಡುವ ಸುವರ್ಣದ ಚಿನ್ನದಂತೆ, ಹೊರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇರ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಹೇಳ್ತಾರೆ.
ಸಾಕಷ್ಟು ಶರಣರ ವಚನಗಳನ್ನು ನಾವು ನೋಡ್ತೇವೆ. ಅದರಲ್ಲಿ ಕೆಲವೇ ಕೆಲವು ಶರಣರ ತುಂಬ ಪ್ರಬುದ್ಧ ವಚನಗಳು ಅಂತ ಅನ್ನಿಸಿಕೊಳ್ಳುತ್ತೆ. ಅಂತಹ ಒಂದು ಸಾಲಿಗೆ ಸೇರುವಂಥ ಶ್ರೇಷ್ಠ ಶರಣ ಜೇಡರ ದಾಸಿಮಯ್ಯನವರು. ಬಹಳ ಪ್ರಬುದ್ಧತೆಯಿಂದ ಮತ್ತು ಅನುಭವದ ನೆಲೆಗಟ್ಟಿನಲ್ಲಿ ಅವರ ವಚನಗಳು ಇರುತ್ತದೆ. ಹಾಗಾಗಿ ಯಾವ ಶಿವ ತನ್ನ ಭಕ್ತರು ತನಗಾಗಿ ಏನೆಲ್ಲ ಹಂಬಲಿಸ್ತಾ ಇದ್ದಾರೆ, ಭಕ್ತಿಯನ್ನು ಮಾಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಸ್ವೀಕಾರ ಮಾಡೋದಿಲ್ಲ ಅಂತ. ಯಾಕಂದರೆ ಭಕ್ತಿ ಅಂದ ತಕ್ಷಣ ನಾವು ಹೊರಗಿನ ಸಂಪ್ರದಾಯ ನೋಡಬೇಕಾಗುತ್ತೋ, ಅಥವಾ ಮನದೊಳಗಣ ಅದರಿಂದ ಇರುವ ಇಚ್ಛೆಯನ್ನು ನೋಡಬೇಕಾಗುತ್ತೋ, ಅಥವಾ ಎರಡರ ಹಿಂದಿನ ಉದ್ದೇಶವನ್ನು ನೋಡಬೇಕಾಗುತ್ತೋ. ಇದನ್ನು ಹೊರೆಗಲ್ಲಿಗೆ ಹಚ್ಚಲಿಕ್ಕೆ ಈ ವಚನವನ್ನು ಬರೆದಿದ್ದಾರೆ ಶರಣರು. ಭಕ್ತಿ ಅಂದ ತಕ್ಷಣ ನಾವು ಸಾಮಾನ್ಯವಾಗಿ ಏನು ತಿಳ್ಕೊಳ್ತೀವಿ? ಹಿಂದಿನ ಕಾಲದಲ್ಲಿದ್ದರೆ ಗುಡಿ ಗುಂಡಾರಗಳಿಗೆ ಹೋಗೋದು, ಅರ್ಚೆ ಪೂಜೆ ಮಾಡಿಸೋದು, ಇನ್ನೊಂದು ಮತ್ತೊಂದು, ಇಲ್ಲ ಯಾಗ ಯಜ್ಞ ಮಾಡಿಸೋದು, ಇಲ್ಲ ಜಪ ಮಾಡೋದು, ಇಲ್ಲ ನಾಮಸ್ಮರಣೆ ಮಾಡೋದು, ಇಲ್ಲ ಶಿವಲಿಂಗ ಪೂಜೆ ಮಾಡೋದೇ ಆಗಿರ್ಬೋದು. ಅಂದರೆ ಯಾರು ಪ್ರತಿನಿತ್ಯ ಈ ಸಾಂಪ್ರದಾಯಿಕ ನಿಯಮಗಳನ್ನು ಅಳವಡಿಸಿಕೊಂಡು ಬದುಕ್ತಿದ್ದಾರೋ ಅವರನ್ನ ಭಕ್ತರನ್ನು ಬೇಕಾ? ಅಥವಾ ಕೆಲವರು ಅದನ್ನೊಂದು ಸಂಪ್ರದಾಯದಂತೆ ಆಚರಿಸಿಕೊಂಡು ಬರ್ತಾ ಇದ್ದಾರೆ ಅವರು ಭಕ್ತರ? ಅಥವಾ ಕೆಲವರು ತಮ್ಮ ಮನೋ ಅಭಿಲಕ್ಷ್ಯಗಳನ್ನು ಈಡೇರಿಸಿಕೊಳ್ಳೋದಕ್ಕಾಗಿ ಭಕ್ತಿಯನ್ನು ಮಾಡ್ತಿದ್ದಾರೆ ಅವರನ್ನ ಭಕ್ತರನ್ನು ಬೇಕಾ? ಅಥವಾ ಕೆಲವರು ನಿರಪೇಕ್ಷತೆಯಿಂದ, ನಿಸ್ವಾರ್ಥದಿಂದ, ಹೃದಯದಿಂದ ಪರಮಾತ್ಮನ ಪ್ರೀತಿಸುವಂಥವರಿದ್ದಾರೆ, ಅದನ್ನು ಭಕ್ತಿ ಅಂತ ಕರಿಬೇಕು. ಈ ಗೊಂದಲಗಳಿಗೆ ಒಂದು ತೆರೆಯನ್ನು ಎಳೆಯುವ ರೀತಿಯಲ್ಲಿ ಈ ವಚನವನ್ನು ಬರೆದಿದ್ದಾರೆ. ನಾವೇನಂದುಕೊಂಡು ಬಿಡ್ತೇವೆ ಸಾಮಾನ್ಯವಾಗಿ, ನೋಡಪ್ಪ ಅವರು ಶಿವನ ಭಕ್ತರಾಗಿದ್ದಾರೆ, ಎಷ್ಟೊಂದು ಶಿವನನ್ನು ಸ್ಮರಣೆ ಮಾಡ್ತಾರೆ, ಎಷ್ಟೊಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ, ಎಷ್ಟು ಧ್ಯಾನ ಜಪವನ್ನು ಮಾಡ್ತಾರೆ, ಅವ್ರನ್ನ ಆ ಶಿವ ಸದಾಕಾಲ ಕಾಯ್ತಾ ಇರ್ತಾನೆ, ಅವ್ರಿಗೆ ಏನೂ ತೊಂದರೆ ಆಗೋದಿಲ್ಲ, ಏನೆಲ್ಲ ಭಾವನೆಗಳು ಅತಿರೇಕದಲ್ಲಿ ಭಕ್ತರ ಸಮೂಹದಲ್ಲಿ ಇದ್ದೇ ಇರುತ್ತೆ. ಭಕ್ತ ಅಂದರೆ ಆತನಿಗೇನೂ ಆಗಬಾರ್ದು, ಏನಾದರೂ ಆಯಿತು ಅಂದರೆ ಆತನ ಭಕ್ತಿಯಲ್ಲಿ ಏನೋ ಕೊರತೆ ಇದೆ ಅಂತ ಸಮಾಜ ಬೇಗನೆ ಸರ್ಟಿಫಿಕೇಟ್ ಕೊಟ್ಟು ಬಿಡುತ್ತೆ. ಏನೂ ಇಲ್ಲಪ್ಪ, ಎಲ್ಲ ಚೆನ್ನಾಗಿದೆ, ಉಣ್ಣಕ್ಕೆ ತಿನ್ನಕ್ಕೆ ತಿರುಗಕ್ಕೆ ಏನು ಮಾಡಿದ್ರೆ ಎಲ್ಲ ಚೆನ್ನಾಗಿ ನಡೆಯುತ್ತೆ ಅಂದರೆ ಏ ಬಹಳ ಭಗವಂತನ ಕೃಪೆ ಇದೆ ಅವ್ರ ಮೇಲೆ ಅಂತ ಮಾತಾಡುತ್ತೆ ಸಮಾಜ.
ಆದರೆ ಬಹಳ ನಿಷ್ಠೆಯಿಂದ ಭಕ್ತಿ ಮಾಡುವಂಥವನಿಗೆ ಒಂದಷ್ಟು ಏನಾದರೂ ತೊಂದರೆ ಬಂತು, ಏನೋ ಸ್ವಲ್ಪ ನಷ್ಟ ಆಯಿತು ಅಂದ್ರೆ ನೋಡಪ್ಪ ಇವರೆಲ್ಲ ಭಕ್ತರೇನು, ಇವ್ರ ಮೇಲೆ ಏನಾದರೂ ಶಿವನ ಕೃಪೆ ಇದ್ದರೆ ಹಿಂಗ್ಯಾಕೆ ಆಗ್ತಿತ್ತು, ಸುಮ್ಮನೆ ಡೋಂಗಿತ್ತಾನೆ, ಇವರೆಲ್ಲ ಏನು ಭಕ್ತಿ ಮಾಡ್ತಾರೆ, ಭಕ್ತಿ ಮಾಡಿದ್ರೆ ಇಂಥ ಪರಿಸ್ಥಿತಿ ಈತನಿಗೆ ಯಾಕೆ ಬರ್ತಿತ್ತು ಅಂತ ಸಮಾಜ ಅವರ ಭಕ್ತಿಗೆ ಬೇಗ ಸರ್ಟಿಫಿಕೇಟ್ ಕೊಟ್ಟು ಅವರನ್ನು ಬೇರೆ ದೃಷ್ಟಿಯಲ್ಲಿ ನೋಡುತ್ತೆ ಅಂತ ನಿರಪೇಕ್ಷ ಭಕ್ತರ ಕುರಿತಾಗಿ ಈ ಒಂದು ವಚನವನ್ನು ಬರೆದಿದ್ದಾರೆ. ಹರ ತನ್ನ ಭಕ್ತರನ್ನು ತಿರಿವಂತೆ ಮಾಡುವ. ಅವರ ಭಕ್ತಿ ನಿಜವಾದದ್ದ ಅಥವಾ ಸುಳ್ಳ ಅಥವಾ ಶ್ರೇಷ್ಠನ ಕನಿಷ್ಠನ ಪ್ರಾಮಾಣಿಕನ ಅಪ್ರಾಮಾಣಿಕನ ಅಂತ ಹೇಳೋದಕ್ಕೆ ಅವರಿಗೆಲ್ಲ ಸಿರಿ ಸಮೃದ್ಧ ಆರೋಗ್ಯ ಎಲ್ಲವನ್ನ ಕೊಟ್ಟು ಮಾತ್ರಕ್ಕೆ ಅವರ ಭಕ್ತಿ ಸರಿ ಇದೆ, ಅವರಿಗೆ ಶಿವಕೃಪೆ ಆಗಿದೆ ಅಂತ ಅಲ್ಲಪ್ಪ. ನಿಜವಾಗ್ಲೂ ಭಕ್ತನನ್ನ ಸ್ವೀಕಾರ ಮಾಡಬೇಕು ಪರಮಾತ್ಮ ಅಂದ್ರೆ ಒಂದಷ್ಟು ಕಂಡೀಷನ್ ಇದೆ, ಒಂದಷ್ಟು ಪರೀಕ್ಷೆಗಳಿದೆ ಅಂತ ಹೇಳ್ತಾನೆ. ಎಲಿಜಿಬಲ್ ಇದ್ದವರಿಗೆ ಈ ಪರೀಕ್ಷೆ, ಪ್ರಾಮಾಣಿಕ ಭಕ್ತಿ ಮಾಡಿದವನಿಗೆ ಈ ಪರೀಕ್ಷೆ ಬರುತ್ತಂತೆ. ಏನು? ಹರ ತನ್ನ ಭಕ್ತರನ್ನು ತಿರಿವಂತೆ ಮಾಡುವ. ಭಗವಂತ ತನ್ನ ಭಕ್ತರನ್ನ ಭಕ್ತಿ ಎಷ್ಟೇ ಪ್ರಧಾನವಾಗಿ ಶ್ರೇಷ್ಠವಾಗಿ ಇದ್ದರೂ ಕೂಡ ಆತನನ್ನು ಪರೀಕ್ಷೆ ಮಾಡಲಿಕ್ಕಾಗಿ ಒಂದಷ್ಟು ಆತನಿಗೆ ಪರಿಸ್ಥಿತಿಯನ್ನ ಸಂಕಟವನ್ನು ತಂದಾಕ್ತಾನೆ. ಇನ್ನೊಬ್ಬರನ್ನ ಬೇಡುವಂಥ ಪರಿಸ್ಥಿತಿ, ಆತ ಒಬ್ಬ ಪರಮಾತ್ಮನಿಗೆ ಒಬ್ಬ ಶಿವನಿಗೆ ಶರಣಾಗಿರ್ತಾನೆ, ಬೇರೆಯವ್ರ ಹತ್ರ ಕೈ ಒಡ್ಡೋದಿಲ್ಲ. ಅದಕ್ಕೆ ಶರಣರು ಹೇಳ್ತಾರ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದರೆ ಎನ್ನು ಒಡೆಯನನ್ನೇ ಆಡ್ತೇನೆ, ಬೇಡಿದರೆ ಎನ್ನು ಒಡೆಯನನ್ನೇ ಬೇಡ್ತೇನೆ. ಒಡೆಯಂಗೊಡಲ ತೋರಿ ಬೇಡಿಕೆಯ ಭಿನ್ನಯಿಸುವೆ ಅಂತ ಹೇಳ್ತಾರವರು. ಎಂಥದ್ದೇ ಪರಿಸ್ಥಿತಿ, ಎಂಥದ್ದೇ ಕಷ್ಟ ಬಂದರೂ ಒಬ್ಬ ಶಿವನನ್ನಲ್ಲದೆ ಮತ್ತಾರಲ್ಲೂ ಬೇಡ್ಕೊಳ್ಳೋದಿಲ್ಲ, ಮತ್ತಾರಲ್ಲೂ ಹೇಳ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆದರೆ ಪರೀಕ್ಷೆ ಹೆಂಗೆ ಮಾಡ್ತಾನೆ ಪರಮಾತ್ಮ ಅಂದ್ರ ಇನ್ನೊಬ್ಬರನ್ನ ಹೋಗಿ ಬೇಡಿ ಕೈಕಾಲಿಡಿಯುವಂಥ ಪರಿಸ್ಥಿತಿ ತಂದರು ತಂದು ಬಿಡ್ತಾನೆ. ಭಾಳ ಡೇಂಜರ್ ಅಂತ. ಅಂದರೆ ಪರೀಕ್ಷೆಯನ್ನ ಮಾಡದೆ ಯಾರನ್ನೂ ಒಪ್ಪಿಕೊಳ್ಳೋದಿಲ್ಲ ಪರಮಾತ್ಮ ಅಂತ. ಹರ ತನ್ನ ಭಕ್ತರನ್ನು ತಿರಿವಂತೆ ಮಾಡುವ. ಅಂದರೆ ನಿಮಗೆ ಪರಿಸ್ಥಿತಿ ಬಂದಿದೆ, ನೀವು ಪ್ರಾಮಾಣಿಕವಾಗಿ ಭಕ್ತಿ ಮಾಡ್ತಾ ಇದ್ದರೂ ಕೂಡ ನಿಮಗೆ ಪರಿಸ್ಥಿತಿ ಬಂದಿದೆ ಅಂದರೆ ತಿಳ್ಕೊಳ್ಳಿ, ನಿಮಗೆ ಪ್ರಮೋಷನ್ ಸಿಗುವ ಸಮಯ ಬಂದಿದೆ, ಪರಮಾತ್ಮ ಒಲಿಯುವ ಸಮಯ ಬಂದಾಗಿದೆ, ಪರಮಾತ್ಮನ ಕೃಪೆ ಬೀರುವ ಸಮಯ ಬಂದಾಗಿದೆ ಅಂತ ತಿಳ್ಕೊಳ್ಬೇಕೇ ಹೊರತಾಗಿ ಅಲ್ಲಿಯ ತನಕ ಮಾಡಿ ಸ್ವಲ್ಪ ಏನಾದರೂ ಆದ ತಕ್ಷಣವೇ ಪರಮಾತ್ಮ ಬೇಡ, ಯಾವುದು ಬೇಡ, ಪೂಜೆ ಬೇಡ, ಭಕ್ತಿ ಬೇಡ ಅಂತ ಬಿಟ್ಟು ಓಡೋರು ಬೇಕಾದಷ್ಟು ಜನ. ಯಾಕಂದರೆ ಅವರು ಇಚ್ಛೆಗಾಗಿ ಭಕ್ತಿ ಮಾಡ್ತಾರೆ, ಕಾಮನೆಗಾಗಿ ಭಕ್ತಿ ಮಾಡ್ತಾರೆ, ಭಯದಿಂದ ಭಕ್ತಿ ಮಾಡ್ತಾರೆ, ಸುರಕ್ಷತೆಗಾಗಿ ಭಕ್ತಿ ಮಾಡ್ತಾರೆ. ಅದು ಪರಮ ಪ್ರೇಮ ಅಲ್ಲ. ಭಕ್ತಿ ಅಂದ್ರೇನು? ಪ್ರೀತಿ.
ಬಹಳಷ್ಟು ಜನಗಳು ಭಕ್ತಿ ಅಂದರೆ ಅದನ್ನು ಏನೇನೋ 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 ಅರ್ಥಗಳನ್ನು ಮಾಡಿಕೊಳ್ತಾರೆ. ಪ್ರೀತಿ ಪ್ರೀತಿ ಮನುಷ್ಯನ ಸಹಜ ಗುಣ ಅದು. ಹುಟ್ಟಿದಾಗಿಂದ ನಾವು ಪ್ರೀತಿ ಮಾಡ್ತೀವಿ. ನಾನು ಸಣ್ಣ ಮಗುವಾಗಿದ್ದಾಗ ತಾಯಿಯನ್ನು ಪ್ರೀತಿ ಮಾಡ್ತಿದ್ದೆ, ತಂದೆಯನ್ನು ಪ್ರೀತಿ ಮಾಡ್ತಾ ಇದ್ದೆ. ಸ್ವಲ್ಪ ದೊಡ್ಡವನಾದ ಮೇಲೆ ಗೆಳೆಯರನ್ನ ಪ್ರೀತಿ ಮಾಡಿದೆ, ಆಟಿಕೆಗಳನ್ನು ಪ್ರೀತಿ ಮಾಡಿದೆ. ಇನ್ನೂ ಸ್ವಲ್ಪ ದೊಡ್ಡವನಾದ ಮೇಲೆ ಒಂದಷ್ಟು ಊಟ ಉಪಚಾರಗಳನ್ನು ಪ್ರೀತಿ ಮಾಡ್ತೀವಿ, ತಿನಿಸುಗಳನ್ನು ಪ್ರೀತಿ ಮಾಡ್ತೀವಿ, ವಸ್ತು ವಿಷಯಗಳನ್ನು ಪ್ರೀತಿ ಮಾಡ್ತೀವಿ. ಅದಾದ ಮೇಲೆ ಮದುವೆ ಆಯಿತು ಅಂದರೆ ಪತ್ನಿಯನ್ನು ಪ್ರೀತಿ ಮಾಡ್ತೇವೆ, ಅದಾದ ಮೇಲೆ ಮಕ್ಕಳನ್ನ ಪ್ರೀತಿ ಮಾಡ್ತೇವೆ, ಅದಾದ ಮೇಲೆ ಸಂಪಾದನೆಯನ್ನು ಪ್ರೀತಿ ಮಾಡ್ತೇವೆ, ಸಾಧನಗಳನ್ನು ಪ್ರೀತಿ ಮಾಡ್ತೇವೆ. ಯಾರಿಗೆಲ್ಲ ಹೇಳಿ ಈ ಪ್ರೀತಿ? ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯಾತ್ಮರಿಗೂ ಕೂಡ, ಹೆಣ್ಣು ಗಂಡು ಯಾರೇ ಆಗಿದ್ದರೂ ಕೂಡ, ಚಿಕ್ಕವರು ದೊಡ್ಡವರು ಯಾರೇ ಆಗಿದ್ದರೂ ಕೂಡ ಪ್ರೀತಿ ಮಾಡೋದನ್ನು ಯಾರಾದರೂ ಹೇಳಿಕೊಟ್ಟಿದ್ದಾರ ನಮಗೆ? ಎಲ್ಲ ಕಡೆ ಹರಿದು ಹಂಚಿದೇವು ಪ್ರೀತಿ ಸಾಕಷ್ಟಿದೆ. ಏನಾದರೂ ಏ ನನಗೆ ಪ್ರೀತಿ ಕಡಿಮೆ ಆಗ್ಬಿಡ್ತು, ಅಪ್ಪನಿಗೆ ಪೂರ್ತಿ ಪ್ರೀತಿ ಕೊಟ್ಟುಬಿಟ್ಟಿದ್ದೀನಿ, ಮಕ್ಕಳಿಗೆ ಕೊಡೋಕ್ಕಾಗಿಲ್ಲ, ಮಕ್ಕಳಿಗೆ ಪೂರ್ತಿ ಪ್ರೀತಿ ಕೊಟ್ಟುಬಿಟ್ಟಿದ್ದೀನಿ, ನನ್ನ ತಂದೆ ತಾಯಿಗೆ ಕೊಡೋಕ್ಕಾಗಿಲ್ಲ, ಏನಿಲ್ಲ. ಪ್ರೀತಿಯ ಸಮುದ್ರನೇ ಒಳಗಡೆ ಇದೆ, ನಮ್ಮ ಹೃದಯದೊಳಗಡೆ ತುಂಬಿದೆ. ಎಷ್ಟು ಹಂಚಿದ್ರೂ ಖಾಲಿ ಆಗದೆ ಇರುವಂಥ ಅವಿನಾಶಿ ಅದು ಪ್ರೀತಿ ಅನ್ನೋದು. ಆತ್ಮದ ಖಜಾನೆ ಅದು ಪ್ರೀತಿ ಅನ್ನೋದು. ಹಂಚಿದೀವಿ ಅಲ್ವಾ? ಎಲ್ಲವೂ ಕೂಡ ಶರೀರಕ್ಕಾಗಿ, ಸಂಬಂಧಗಳಿಗಾಗಿ, ಸಂಪಾದನೆಗಾಗಿ, ಅಧಿಕಾರ, ಹೆಸರು, ಕೀರ್ತಿಗಾಗಿ ಆ ಪ್ರೀತಿಯನ್ನು ಹರಿಸಿದೀವಿ ಸಾಕಷ್ಟು. ಅದನ್ನೇ ಒಂದಷ್ಟು ಎಲ್ಲದರಿಂದ ತೆಗೆದು ಒಬ್ಬ ಪರಮಾತ್ಮನಲ್ಲಿ ಜೋಡಿಸಿದರೆ ಅದು ಭಕ್ತಿ, ಅದು ಶರಣಾಗತಿ. ಇಷ್ಟೇ ಭಕ್ತಿ ಅಂದರೆ ಪ್ರೀತಿ ಅಂದರೆ ವ್ಯತ್ಯಾಸ ಏನಿಲ್ಲ. ಇದನ್ನು ಮಾಡಲಿಕ್ಕೆ ಏನೋ ಎಲ್ಲೋ ಡಿಗ್ರಿ ಮಾಡಬೇಕು, ಯೂನಿವರ್ಸಿಟಿಗೆ ಹೋಗಿ ಏನೋ ಪಿ ಎಚ್ ಡಿ ಮಾಡಬೇಕಂತಲ್ಲ. ಭಕ್ತಿ ಮಾಡ್ಕೊಡ್ಲಿಕ್ಕೆ, ಭಗವಂತನನ್ನು ಒಲಿಸ್ಕೊಳ್ಳೋದಕ್ಕೆ ಭಾವನೆ ಅದು. ಭಾವನೆ ಶುದ್ಧ ಇದ್ದರೆ ಭಾಗ್ಯಕ್ಕೇನು ಕೊರತೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ನಾವು ಪ್ರೀತಿಯನ್ನು ಒಬ್ಬ ಪರಮಾತ್ಮನ ಕಡೆಗೆ ತಿರುಗಿಸಿದರೆ ಅದು ಭಕ್ತಿ ಅಷ್ಟೆ. ಈ ವಿನಾಶವಾದ ಶರೀರ, ಸಂಬಂಧ, ಸಂಪತ್ತುಗಳ ಮೇಲಿನ ಪ್ರೀತಿಯನ್ನು ತೆಗೆದು ಒಬ್ಬ ಪರಮಾತ್ಮನಲ್ಲಿ ಶರಣಾಗಿಸಿ ಅನುರಕ್ತಗೊಳಿಸುವಂಥದ್ದು, ಶರಣಾಗುವಂಥದ್ದು ಭಕ್ತಿ ಅದು. ಪರಮಾತ್ಮನಿಗೆ ಶರಣಾದ ಮೇಲೆ, ಪರಮಾತ್ಮನಿಗೆ ತನ್ನ ಹೃದಯವನ್ನು ಅರ್ಪಿಸಿದ ಮೇಲೆ ಎಲ್ಲ ಜವಾಬ್ದಾರಿ ಬಿಟ್ಟುಬಿಡ್ಬೇಕಾ ಅಂದ್ರೆ ಇಲ್ಲ. ಜವಾಬ್ದಾರಿ ಮಾಡೋಣ, ಸಂಬಂಧಗಳು ನಿಭಾಯಿಸೋಣ, ಸಂಪಾದನೆ ಮಾಡೋಣ, ಕಾಯಕ ಮಾಡೋಣ, ದಾಸೋಹ ಮಾಡೋಣ, ಶಿವಪೂಜೆ ಮಾಡೋಣ, ಮಾಡಬೇಕು. ಪ್ರಾಮಾಣಿಕವಾಗಿ ಸಂಬಂಧಗಳನ್ನು ನಿಭಾಯಿಸಬೇಕು. ಆದರೆ ಮೋಹ ಇಟ್ಟುಕೊಳ್ಬಾರ್ದು.
ಸೆಳೆತ ಇಟ್ಕೊಳ್ಬಾರ್ದು, ಆಕರ್ಷಣೆ ಇಟ್ಕೊಳ್ಬಾರ್ದು, ಡಿಪೆಂಡೆನ್ಸಿ ಇಟ್ಕೊಳ್ಬಾರ್ದು, ಆಧಾರ ಮಾಡ್ಕೊಳ್ಬಾರ್ದು, ನಾವು ಯಾರಿಗೂ ಆಧಾರ ಆಗಬಾರ್ದು. ಸರ್ವರಿಗೂ ಆಧಾರ ಒಬ್ಬ ಶಿವ ಅಂತ ತಿಳಿದುಕೊಂಡು ಆ ಶಿವನಲ್ಲಿಯೇ ಸರ್ವರನ್ನು ಆಧಾರ ಮಾಡಿಸಬೇಕು ಮತ್ತು ನಾನೂ ಕೂಡ ಶಿವನಿಗೆ ಆಧಾರ ಆಗಿರಬೇಕು, ಶಿವನನ್ನೇ ಆಧಾರವಾಗಿಟ್ಟುಕೊಂಡು ಬದುಕಬೇಕು. ಇದು ಭಕ್ತಿ. ಇಂಥ ಭಕ್ತಿ ಇದ್ದವರನ್ನ ಹರತನ್ನ ಭಕ್ತರನ್ನು ತಿರಿವಂತೆ ಮಾಡುವ. ನಿನ್ನ ಭಕ್ತಿ ಪ್ರಾಮಾಣಿಕತೆ ಇದೆ ಅಂದರೆ ನಿನಗೆ ಪರೀಕ್ಷೆಗಳು ಬರಬೇಕು. ಮತ್ತು ಇಷ್ಟಕ್ಕೆ ಬಿಡಲಿಲ್ಲ ಅವರು ನೋಡಿ. ಹೊರೆದು ನೋಡುವ ಸುವರ್ಣದ ಚಿನ್ನದಂತೆ. ಕಬ್ಬಿಣ ಯಾರು ತಿಕ್ಕಿ ನೋಡೋದಿಲ್ಲ, ಬಂಗಾರವನ್ನು ತಿಕ್ಕಿ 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 ನೋಡಿ ತಗೊಳ್ತೀವಿ. ತಿಕ್ಕಿದ್ರೆ ಸೌದೋಗ್ಬಿಡುತ್ತೆ ಅದು ಎಷ್ಟೋ. ಆದರೂ ತಿಕ್ಕದೆ ನಾವೆಂದೂ ಬಂಗಾರ ತಗೊಳ್ಳೋದಿಲ್ಲ, ಅಥವಾ ಚೆಕ್ ಮಾಡದೆ ಎಂದೂ ಬಂಗಾರ ತಗೊಳ್ಳಲ್ಲ. ಅಂದರೆ ಯಾವುದು ಶ್ರೇಷ್ಠ ಇದೆಯೋ ಅದನ್ನು ಚೆಕ್ ಮಾಡ್ತಾರೆ, ಕನಿಷ್ಠವಾಗಿರೋದನ್ನು ಯಾರು ಚೆಕ್ ಮಾಡೋಕೆ ಹೋಗೋದಿಲ್ಲ. ಹಾಗೆ ನಾನು ಶ್ರೇಷ್ಠ ಆಗ್ತಾ ಇದ್ದೀನಿ ಅಂದರೆ ಅರ್ಥ ನನ್ನನ್ನು ಒಂದಷ್ಟು ತಿಕ್ಕಬೇಕು, ಸಮಾಜ ತಿಕ್ಕಬೇಕು, ಸಂಬಂಧಗಳು ತಿಕ್ಕಬೇಕು, ಸಂಪತ್ತು ತಿಕ್ಕಬೇಕು, ನನ್ನ ಶರೀರನು ನನ್ನನ್ನು ತಿಕ್ಕಬೇಕು, ಉಜ್ಜಬೇಕು. ಚೆನ್ನಾಗಿ ಉಜ್ಜಿದ್ದಾರೆ ಅಂದರೆ ತಿಳ್ಕೊಳ್ಳಿ ನನ್ನ ಶೈನಿಂಗ್ ಜಾಸ್ತಿ ಆಗ್ತಾದೆ ಅಂದರೆ ಪರಮಾತ್ಮ ನನ್ನನ್ನು ಪರೀಕ್ಷೆಗೊಳಪಡಿಸಿದ್ದಾನೆ ಅಂತ ತಿಳ್ಕೊಳ್ಬೇಕು ಒಬ್ಬ ಭಕ್ತನಾಗಿದ್ದರೆ ನಾನು. ಹರತನ್ನ ಭಕ್ತರನ್ನು ತಿರಿವಂತೆ ನೋಡು ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ. ಎಷ್ಟು ಬಿಡಲಿಲ್ಲ ಅವರು, ಒರೆದು ನೋಡೋದು, ಹರಿದು ನೋಡೋದು, ಹರಿದು ನೋಡೋದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎಷ್ಟು ಪರೀಕ್ಷೆ ಗಟ್ಟಿಯಾಗಿ ಮಾಡಬಹುದು ಭಗವಂತ ನಮ್ಮನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ. ಹಿಂದೆ ಇತಿಹಾಸದಲ್ಲಿ ಯಾವೊಬ್ಬ ಧರ್ಮಾತ್ಮ, ಯಾವೊಬ್ಬ ಮಹಾತ್ಮ, ಯಾವೊಬ್ಬ ಸಂತ, ಯಾವೊಬ್ಬ ಶರಣನ ಇತಿಹಾಸ ನೋಡಿ, ತಿಕ್ಲಾರ್ದೆ ಯಾರನ್ನಾದ್ರೂ ತಗೊಂಡಿರೋ ಉದಾಹರಣೆ ಒಂದಿದ್ರು ನೋಡ್ಕೊಳ್ಳಿ ನೀವು. ಮತ್ತೆ ಅವರೆಲ್ಲರಿಗೂ ಆ ಪರೀಕ್ಷೆ ಬಂದ ಮೇಲೆ ಅವರು ದೊಡ್ಡವರಾಗಿದ್ದು ಅವರಿಗೆ ಜಗತ್ತಿಗೆ ಬೆಳಕಾಗಿರೋದು, ಅವರಿಂದ ಅವರು ಕೂಡ ಜಗತ್ತಿಗೆ ಬೆಳಕಾಗಿರೋದು ತಿಕ್ಕಿದಾಗಲೇ. ಎಂಥವರ ಇತಿಹಾಸವನ್ನು ನಾನು ಇಲ್ಲಿ ತನಕ ಓದಿದ್ದೀನಿ ಅಂತಂದರೆ ಅವರು ತುಂಬ ಓರೆಗಲ್ಲಿಗೆ ಹಚ್ಚಿಕೊಂಡಿರೋರೆ. ಮತ್ತು ನಾನು ಅವ್ರ ಲಿಸ್ಟಿಗೆ ಸೇರಬೇಕು, ನಾನು ಒಬ್ಬ ಶ್ರೇಷ್ಠ ಭಕ್ತ ಆಗಬೇಕು, ನನ್ನನ್ನು ಭಗವಂತ ಕರವಿಡಿದೆತ್ತಿಕೊಂಡು ಕೃಪೆ ಮಾಡಬೇಕು ಅಂದರೆ ಆ ಓರೆಗಲ್ಲಿಗೆ ಹಚ್ಚಿಕೊಳ್ಳೋದಕ್ಕೆ ನಮ್ಮನ್ನು ನಾವು ಮನಸ್ಥಿತಿಯನ್ನು ತಯಾರು ಮಾಡಿಕೊಂಡಿರಬೇಕಾಗತ್ತೆ. ಹಂಜುವ ಅವಶ್ಯಕತೆ ಇಲ್ಲ, ಅಳುಕುವ ಅವಶ್ಯಕತೆ ಇಲ್ಲ, ಬೇಡುವ ಅವಶ್ಯಕತೆ ಇಲ್ಲ, ಯಾರನ್ನ ಕಾಲಿಡಿಯುವ ಅವಶ್ಯಕತೆ ಇಲ್ಲ, ಸಮಾಜದ ಸರ್ಟಿಫಿಕೇಟ್ಗಾಗಿ ಹೆದರಬೇಕಾಗಿಲ್ಲ, ಸಮಾಜದ ಮಾನ ಅಪಮಾನಗಳಿಗೆ ಹೆದರಬೇಕಾಗಿಲ್ಲ, ನಷ್ಟಗಳಿಗೆ ಹೆದರಬೇಕಾಗಿಲ್ಲ.
ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ. ತಿಕ್ಕಿ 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 ನಿನ್ನತ್ರ ಎಷ್ಟೇ ಗಂಧ ಇದ್ರೂ ಒಂದು ಕಲ್ಲಿಗಾಕಿ ತಿಕ್ಕದ ಹೊರತು ಅದರ ಪರಿಮಳ ಹೊರಗೆ ಬರೋದಿಲ್ಲೋ. ತಿಕ್ತಾ ಇದ್ದಾನೆ ಪರಮಾತ್ಮ ಅಂದರೆ ನಿನ್ನಿಂದ ಪರಿಮಳ ಹೊರಡಿಸಬೇಕು ಅನ್ನೋ ಉದ್ದೇಶ ಇದೆ ಹೊರತಾಗಿ ನಿನ್ನ ಶಕ್ತಿಯನ್ನು ಜಗತ್ತಿಗೆ ತೋರಿಸಬೇಕು, ನಿನ್ನ ತಾಕತ್ತು ಜಗತ್ತಿಗೆ ಪ್ರತ್ಯಕ್ಷ ಮಾಡಬೇಕು ಅಂತ ತಿಕ್ಕುತ್ತಾನೆ ಬಿಟ್ಟರೆ ಬೇರೆ ಉದ್ದೇಶ ಇಲ್ಲ. ಗಂಧ ತಿಕ್ಕೋದ್ರಿಂದ ಚಕ್ಕೆಯನ್ನು ಸಣ್ಣ ಮಾಡಬೇಕು ಅಂತಲ್ಲ, ಚಂದನನ ಕರಗಿಸಬೇಕು ಅಂತಲ್ಲ. ಚಂದನ ಕರಗಿದಾಗಲೇ ಅದರ ವ್ಯಾಲ್ಯೂ, ಅದರ ಪರಿಮಳ ಹರಡುವುದು. ಅದಕ್ಕೆ ನಾವು ತಿಕ್ಕಿಸ್ಕೊಳ್ಳಕ್ಕೆ ರೆಡಿಯಾಗಬೇಕು. ಅರೆದು ನೋಡುವ ಕಬ್ಬಿನ ಕೋಲಿನಂತೆ ಬೆಳೆಸ್ತಾರೆ ಚಂದ, ತಲೆ ಎತ್ತರಕ್ಕೆ ಮುಗಿಲೆತ್ತರಕ್ಕೆ ಬೆಳೆಯುತ್ತೆ ಕಬ್ಬು. ಆದರೆ ನೆಟ್ಟಗಿರಕ್ಕೆ ಯಾರು ಬಿಟ್ಟಾರು? ನೆಟ್ಟಗಿದೆ ಅಂತ ಯಾರೂ ಬಿಡೋದಿಲ್ಲ. ಅದನ್ನು ಪಟ್ಟ ಪಟ್ಟ ಕಂಡು ಗಂಟಿಗೆ ಮುರಿದು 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 ಹರಿದು ಬಿಡುತ್ತಾರೆ, ಹಿಂಡ್ತಾರೆ. ಬೇರೆ ಯಾವುದನ್ನ ಅಷ್ಟು ಹಿಂಡಲ್ಲ, ಬೇವನ್ನ ಯಾರು ಅಷ್ಟು ಹಿಂಡಿಲ್ಲ, ಮಾವನ್ನ ಯಾರು ಅಷ್ಟು ಹಿಂಡಿರ್ಲಿಕ್ಕಿಲ್ಲ, ಆದ್ರೆ ಅಯ್ಯ ಕಬ್ಬನ್ನು ಅಷ್ಟು ಹಿಂಡೆ ಹಿಂಡುತ್ತಾರೆ, ಮಾವನ್ನು ಹಿಂಡುತ್ತಾರೆ. ಆದರೆ ಬೇವನಕ್ಕಿಂತ ಮಾವನ್ನ ಜಾಸ್ತಿ, ಮಾವಿನಕ್ಕಿಂತ ಕಬ್ಬನ್ನ ಜಾಸ್ತಿ. ಯಾಕಂದರೆ ಯಾವುದು ಸಿಹಿ ಜಾಸ್ತಿ ಇದೆಯೋ, ಯಾವುದು ರಸ ಜಾಸ್ತಿ ಇದೆಯೋ, ಯಾವುದು ಜಾಸ್ತಿ ಸಂಪದ್ಭರಿತವಾಗಿದೆಯೋ ಅದನ್ನು ಹಿಂಡದೆ. ಅಂದರೆ ಅಷ್ಟು ಸಮರ್ಥವಾಗಿದೆ, ಅಷ್ಟು ಯೋಗ್ಯವಾಗಿದೆ, ಅದನ್ನು ಮಿಸ್ ಮಾಡಿಕೊಳ್ಳಬಾರ್ದು, ಕಳ್ಕೊಳ್ಳಬಾರ್ದು ಅನ್ನೋ ಕಾರಣದಿಂದ ಹಿಂಡುತ್ತಾರೆ. ಹೇಗೋ ಹಾಗೆ ಪರಮಾತ್ಮ ನಿನ್ನನ್ನು ಎಷ್ಟು ಹಿಂಡುತ್ತಾನೆ ಅಂದರೆ ನಿನ್ನೊಳಗಿರುವ ಸದ್ಗುಣದ ರಸ ಜಗತ್ತಿಗೆ ಹರಿದು ಹೊರಗಡೆ ಬರಬೇಕು, ಅಷ್ಟೇ ಹಿಂಡುತ್ತಾನೆ ನಿನ್ನ ಅಂತ. ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ ಅಂತ ಹೇಳ್ತಾರೆ. ಭಗವಂತ ನಮ್ಮ ಕೈ ಹಿಡಿದು ಮೇಲೆತ್ತಬೇಕು ಅಂತಂದರೆ ಬೆದರಬಾರ್ದು, ಹೆದರಂಗಿಲ್ಲ, ಬೆದರಂಗಿಲ್ಲ, ನಿಷ್ಠೆ ಮಾತ್ರ ಬಿಡುವಂಗಿಲ್ಲ. ಬಂದದ್ದೆಲ್ಲಾನು ಬರಲಿ, ಭಗವಂತನ ದಯೆಯಿರಲಿ ಅನ್ನುವಂಥ ಸಮರ್ಪಣ ಭಾವ. ಏನಾಗಬಹುದು ಏನಾಗಬಹುದು ಏನಾಗಬಹುದು, ಸಾವಿಗಿಂತದಿಕ್ಕಿನ್ನೇನಾಗಬಹುದು. ಮರಣವೇ ಮಹಾನವಮಿ ಶಿವಶರಣರಿಗೆ. ಈ ಭಾವ ಸ್ವಭಾವದಲ್ಲಿ ಇದ್ದು ಸಂಪೂರ್ಣ ಶಿವನಿಗೆ ಶರಣಾಗಿ ಯಾರು ತನ್ನ ಪ್ರಾಮಾಣಿಕತೆಯನ್ನು ತೋರಿಸ್ತಾನೋ ಆ ಭಕ್ತನಿಗೆ ಭಗವಂತ ಪರೀಕ್ಷೆ ಇಟ್ಟೇ ಇಡುತ್ತಾನೆ.
ಬಹಳಷ್ಟು ಜನಗಳಿಗೆ ಪ್ರಶ್ನೆ ಏನು ಅಂದರೆ, ಜಗತ್ತಿನಲ್ಲಿ ಇವರು ಇಷ್ಟೊಂದು ಭಗವಂತನ ಭಕ್ತಿ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರಲ್ವಾ, ಆತನ ಮಾರ್ಗದಲ್ಲಿ ಪ್ರಾಮಾಣಿಕವಾಗಿ ನಡೀತಾ ಇದಾರಲ್ವಾ, ಮತ್ತು ಇವ್ರಿಗೆ ಎಷ್ಟು ಪರಿಸ್ಥಿತಿ ಬಂದರೂ ಆತ ಯಾಕೆ ಕಣ್ಣು ಮುಚ್ಕೊಂಡು ಕೂತಿರ್ತಾನೆ? ಬಹಳಷ್ಟು ಭಕ್ತರಿಗೆ ಇದೊಂದು ಪ್ರಶ್ನೆ. ಸಮಸ್ಯೆ ಬಂತು ಅಂದ್ರೆ ಆಡ್ಕೊಳ್ಳೋರು ಜನ, ನೋಡಿ ಏನು ಭಕ್ತಿ ಮಾಡಿ ಏನು ಕಂಡ್ರು ಅವರು. ಅದಕ್ಕೆ ಒಂದು ಚಂದ ಉತ್ತರ ಕೊಟ್ಟರು. ಒಬ್ಬ ಶಿಕ್ಷಕ ವಿದ್ಯಾರ್ಥಿಗೆ ತಾನೇ ಪಾಠ ಮಾಡಿ ಯಾವುದನ್ನು ಎಲ್ಲಿ ಕೂಡಿಸಬೇಕು, ಎಲ್ಲಿ ಕಳಿಬೇಕು, ಎಲ್ಲಿ ಗುಣಿಸ್ಬೇಕು, ಎಲ್ಲಿ ಭಾಗಿಸಬೇಕು ಎಲ್ಲವನ್ನ ಕಲಿಸಿಕೊಟ್ಟು ತನ್ನ ವಿದ್ಯಾರ್ಥಿಯ ಉನ್ನತ ಶ್ರೇಣಿಯಲ್ಲಿ ಪಾಸಾಗಲಿಕ್ಕೆ ಕಾತುರದಿಂದ ಕಾಯ್ತಾನೆ ಇರ್ತಾನೆ. ಆದರೆ ಅಂಥ ಶಿಕ್ಷಕ ವರ್ಷವಿಡೀ ಕಲಿಸಿದರೂ ಕೂಡ ಒಂದು ದಿನ ಸುಮ್ಮನೆ ಇರಬೇಕಾಗಿ ಬರುತ್ತೆ. ಅದು ಎಂಥ ಸಂದರ್ಭದಲ್ಲಿ ಸುಮ್ಮನೆ ಇರ್ತಾನಂದ್ರೆ ಪರೀಕ್ಷಾ ಸಮಯದಲ್ಲಿ. ಪರೀಕ್ಷೆಯ ಕೊಠಡಿ ಒಳಗಡೆ ವಿದ್ಯಾರ್ಥಿಗೆ ಕಲಿಸಿದ ಶಿಕ್ಷಕನು ಕೂಡ ಸುಮ್ಮನಾಗಿರ್ತಾನೆ. ಹೇಗೋ ಹಾಗೆ ಭಗವಂತ ಆತನಲ್ಲಿ ಬೇಕಾದಷ್ಟು ಶಕ್ತಿಯನ್ನು ಇಟ್ಟಿರ್ತಾನೆ, ಆದರೆ ಆತನ ಪರೀಕ್ಷೆಯೊಳಗಡೆ ಮಾತ್ರ ಕೈ ಹಾಕ್ಲಿಕ್ಕೆ ಅಧಿಕಾರ ಇಲ್ಲ. ಇದು ವಿಧಿ ನಿಯಮ, ಇದು ಸೃಷ್ಟಿ ನಿಯಮ. ಇದು ಪರೀಕ್ಷೆ ಇಡದ ಹೊರತು ಉತ್ತೀರ್ಣರಾಗಲಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಪದವಿಯನ್ನು ನೀಡಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಪರೀಕ್ಷೆ ಕೊಠಡಿಯಲ್ಲಿ ಕಲಿಸಿರುವ ಶಿಕ್ಷಕನು ಸುಮ್ಮನಿರುವಂತೆ ಈ ಜೀವನದ ಪರೀಕ್ಷೆಯಲ್ಲಿ, ನಮ್ಮ ಭಕ್ತಿಯ ಪರೀಕ್ಷೆಯಲ್ಲಿ ಪರಮಾತ್ಮನು ಸುಮ್ಮನಿರಲೇಬೇಕಾದಂಥ ಅನಿವಾರ್ಯ ಇರೋ ಕಾರಣಕ್ಕಾಗಿ, ಆತನೇ ಪರೀಕ್ಷೆ ಇಟ್ಟಿರುವ ಕಾರಣಕ್ಕಾಗಿ ಆತ ಸಾಕ್ಷಿಯಾಗಿರ್ತಾನೆ ಅಂದ ಮಾತ್ರಕ್ಕೆ ಭಕ್ತರನ್ನು ಕೈಬಿಟ್ಟಿದ್ದಾನೆ ಅಂತಲ್ಲ, ಭಕ್ತರ ಗೋಳು ಶಿವನಿಗೆ ಅರ್ಥ ಆಗ್ತಾ ಇಲ್ಲ ಅಂತಲ್ಲ. ಅಲ್ಲಿಂದಲೇ ನಂದು ಉನ್ನತಿ ಆರಂಭ ಆಗುತ್ತೆ ಅನ್ನುವಂಥ ಖುಷಿ ಇದ್ದೇ ಇರುತ್ತೆ ಭಗವಂತನಿಗೆ. ನಾನು ಅದರಲ್ಲಿ ಪಾಸ್ ಆದರೆ ಕರಬಿಡದು ಎತ್ತಿಕೊಳ್ಳೋದಕ್ಕೆ ಒಂದು ಕ್ಷಣದಲ್ಲಿ ಕಾಯ್ತಾ ಇರ್ತಾನೆ ಹೃದಯದಿಂದ, ತುಡಿತದಿಂದ. ಹಾಗಾಗಿ ನಾವೆಲ್ಲ ಶರಣರು ಕೂಡ ನಮ್ಮೆಲ್ಲ ತನು ಮನ ಧನವನ್ನು, ಸಂಪೂರ್ಣ ಸಮಯ ಶ್ವಾಸವನ್ನು ಆ ಒಬ್ಬ ಶಿವನಿಗೆ ಅರ್ಪಣೆ ಮಾಡಿ ನಿಜವಾದ ಪ್ರಾಮಾಣಿಕ ಭಕ್ತರಾದರೆ ನಮ್ಮ ಜೀವನದಲ್ಲಿ ಏನೇ ಪರೀಕ್ಷೆಗಳು ಬಂದರೂ ಕೂಡ ನಾವು ಎದೆಗುಂದದೆ ಆ ಭಗವಂತನ ಮೇಲಿನ ನಿಷ್ಠೆಯನ್ನು ಬಿಡದೆ ಮುಂದುವರೆದದ್ದೇ ಆದರೆ ನಮ್ಮನ್ನು ಮೇಲೆ ಎತ್ತಿಕೊಂಡು ತನ್ನ ಹೃದಯದೊಳಗಿಟ್ಟುಕೊಂಡು ನಮ್ಮನ್ನು ಕಾಪಾಡುತ್ತಾನೆ ಅನ್ನುವಂಥ ಸತ್ಯವನ್ನು ನಮಗೆಲ್ಲರಿಗೂ ಅರ್ಥ ಮಾಡಿಸುವ ಸಲುವಾಗಿ ಮತ್ತು ಯಾವುದು ಶ್ರೇಷ್ಠ ಭಕ್ತಿ ಮತ್ತು ಯಾವುದು ಅಲ್ಲ ಅನ್ನುವುದನ್ನು ಅರ್ಥ ಮಾಡಿಸುವ ಸಲುವಾಗಿ ಈ ಒಂದು ವಚನವನ್ನು ಜೇಡರ ದಾಸಿಮಯ್ಯ ಶರಣರು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ತಿಳಿಸ್ತಾ, ಇಂಥ ಶರಣರನ್ನು ಕೊಟ್ಟು ನಮ್ಮೆಲ್ಲರನ್ನೂ ಕೂಡ ಶಿವಶರಣರನ್ನಾಗಿ ಮಾಡಿಸಿ ನಮ್ಮೆಲ್ಲರನ್ನು ಮೇಲೆತ್ತಲಿಕ್ಕೆ ಕಾಯ್ತಾ ಇರುವಂಥ ಆ ಶಿವತಂದೆಗೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಇವತ್ತಿನ ವಚನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.